ಎಲ್ಲ ರಂಗಾಯ್ತು ನೀ ಏಳು ಬೆನಕ, ಬೆಳಗಾಯ್ತು ಏಳು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಏಳು ಬೆನಕ. ಅಂಬಾ ಪ್ರಿಯ ತನಯ ಪ್ರಿಯ ತನಯಾದಿ ಪೂಜಿತನೇ, ಮೂಡಣದೆ ರವಿಯದ್ದ ನೀ ಏಳು ಬೆನಕ, ಬೆಳಗಾಯ್ತು ಏಳು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರ ಅನ್ಕೋತೀವಿ. ನಾವು ಕೂಡ ಆರಾಮದೇವು ನೋಡ್ರಿ ಸ್ನೇಹಿತರೆ. ಬರ್ರಿ ಇವತ್ತು ಬೆಳಗಿನ ಬ್ಲಾಗ್ ಸ್ಟಾರ್ಟ್ ಮಾಡಿಂದ್ರಿ ಏನು ರೀ, ಯಾವ ರೀತಿ ಬರ್ತದೆ ಅಂತೇಳಿ ನೋಡ್ಕೊಂಬರಂ ಬರ್ರಿ ಸ್ನೇಹಿತರೆ. ನೋಡ್ರಿ ಇವಾಗ ನಮ್ಮ ಮನ್ಯಾಗ ಹೆಂಡಿ ಕಸ ಮಾಡ್ತಾ ಇದ್ದಾರೆ ನೋಡ್ರಿ ಸ್ನೇಹಿತರೆ. ಬೆಳಗ್ಗೆನೆ ಹೆಂಡಿ ಎಲ್ಲ ಸಗಣಿ ಅದು ಬಾಚಿಬಿಟ್ಟು ಚೆಲ್ಬೇಕ್ರಿ ಇವಾಗ. ಅದಕ್ಕೆ ನಮ್ಮ ಯಜಮಾನ್ರು ಕೆಲಸ ಮಾಡ್ತಾ ಇದ್ದಾರೆ ರೀ. ನಾನು ಈ ಕಡೆ ಅಡುಗೆ ಮಾಡ್ತಾಯಿದ್ದೀನಿ ರೀ. ಇವಾಗ ಮತ್ತು ಕಳೆಯೋದು ತೆಗಿಯೋಕೆ ಹೋಗ್ಬೇಕ್ರಿ. ನಿನ್ನೆ ಅಷ್ಟೇ ಮಳೆ ಬಂತಲ್ಲ ರೀ ಸ್ನೇಹಿತರೆ, ಇವತ್ತೇನು ಮಳೆ ಇರಲಿಲ್ಲ ರೀ ಜಾಸ್ತಿ. ನಿನ್ನೆ ಜಾಸ್ತಿ ಮಳೆ ಐತ್ರಿ, ಇವತ್ತು ಮಳೆ ಇಲ್ಲ ರೀ. ಅದಕ್ಕೆ ಇವತ್ತು ಕಳೆ ತೆಗಿಬೇಕಂತ ಹೇಳ್ಯಾರ ರೀ ಸರ್. ಅದಕ್ಕೆ ಹೂವಿನ ಗಿಡದಲ್ಲಿ ನಾನು ಕಳೆ ತೆಗಿಯೋಕೆ ಹೋಗ್ಬೇಕ್ರಿ, ಸದೆ ಕಳೆಯಕ್ಕೆ ಅಂತೇಳಿ. ಅದಕ್ಕೆ ಇವ್ರು ಹೆಂಡಿ ಕಸ ಮಾಡ್ತಾಯಿದ್ದಾರೆ ರೀ. ನಾನು ಈ ಕಡೆ ಟೀ ಕಾಸ್ತಾ ಇದ್ದೀನಿ ರೀ. ಹಾಗೆ ಟೀ ಕಾಸ್ತಾ ಇದ್ದೀನಿ ರೀ. ಟೀ ಅದು ಕುಡಿದ್ಬಿಟ್ಟು ಇವಾಗ ಅಷ್ಟೇ ಇನ್ನೂ ಏನೂ ಅಡುಗೆ ಮಾಡಿಲ್ಲ ರೀ, ಟೀ ಅಷ್ಟೇ ಮಾಡ್ತಾಯಿದ್ದೀನಿ ರೀ. ಇವತ್ತು ಬದನೆಕಾಯಿ ಪಲ್ಯ ಅನ್ನ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ರೀ. ಅದಕ್ಕೆ ಬದನೆಕಾಯಿ ಪಲ್ಯ ಅದು ಮಾಡಿ ರೊಟ್ಟಿ ಮಾಡ್ಕೊಂಡು ನಾನು ಹೊಲಕ್ಕೆ ಹೋಗ್ಬೇಕು ನೋಡಿರಿ ಇವಾಗ. ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಸ್ನೇಹಿತರೆ ಸಪೋರ್ಟ್ ಮಾಡಿರಿ ಅಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಬಡವರ ಮನೆ ಟೀ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನೋಡಿರಿ ಇವಾಗ ನಾನು ಕಳೆಯ ತೆಗಿಯೋಕೆ ಬಂದೆ ನೋಡಿರಿ. ಎಷ್ಟೊಂದು ಹುಲ್ಲಾಗಿದೆ ನೋಡಿರಿ. ಇದೆಲ್ಲ ಹುಲ್ಲು ತೆಗಿಬೇಕಂತ. ಇದು ಕಾಮ್ ಕಸ್ತೂರಿ ಗಿಡ ಅಂತಾರಂತ್ರಿ, ನನಗೆ ಅಷ್ಟೊಂದು ಗೊತ್ತಿಲ್ಲ ರೀ. ನಿಮ್ಮ ಕಡೆ ಗೊತ್ತಿದ್ದರೆ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ನೋಡಿರಿ ಇವಾಗ ಬಾಳೆ ಗಿಡ ಅದು ಎಷ್ಟು ಚೆನ್ನಾಗಿ ಆಗ್ಯಾವ್ರಿ. ಅದಕ್ಕೆ ನೋಡ್ಬೋದು ರೀ ಇಲ್ಲಿ ಹಸುಗಳೆಲ್ಲ ಅಲ್ಲಿ ದೂರ ಕಟ್ಟಿ ಹಾಕ್ಯಾರ ರೀ ನಮ್ಮ ಮನ್ಯಾಗ ಅಲ್ಲಿ ಮೇಯ್ಸಕ್ಕಂತೇಳಿ. ಕರುಗಳಿಗೆ ನಾನು ಇಲ್ಲೇ ಕಟ್ಟಿಬಿಟ್ಟು ಮೇವು ಹಾಕ್ತಾಯಿದ್ದೀನಿ ರೀ. ಅವಕ್ಕೆ ಅಲ್ಲೇ ತಿಂತಾ ಇದಾವೆ ರೀ. ಅದಕ್ಕೆ ಈಗಂತೂ ಜಾಸ್ತಿ ಮಳೆನೇ ಬಂದದಲ್ಲ ರೀ ನಿನ್ನೆ. ಹಾಗಾಗಿ ನಾನು ಇವಾಗ ನಿನ್ನೆ ಅಷ್ಟೇ ಮಳೆ ಬಂದು ಅಡುಗೆ ಮಾಡೋಕ್ಕೆ ಆಗಲಿಲ್ಲ ರೀ ಸ್ನೇಹಿತರೆ. ಜಾಸ್ತಿ ಮಳೆ ಬಂದುಬಿಟ್ಟು ಎಲ್ಲನೂ ಕಟ್ಟಿಗೆ ತೊಯ್ದು ಹೋಗ್ಯಾವ ರೀ. ಹಾಗಾಗಿ ನಾನು ನಿನ್ನೆ ಭಾಳ ಕಷ್ಟಪಟ್ಟೆ ರೀ ಸ್ನೇಹಿತರೆ. ಅದಕ್ಕೆ ಇವತ್ತು ನಾನು ಕಟ್ಟಿಗೆ ಆರು ಹಾಯ್ಕೊಂಡ್ರೆ ಆಯ್ತು ಅಂತೇಳಿ ಇವಾಗ ಅಷ್ಟೇ ಕಟ್ಟಿಗೆ ಆರು ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿರಿ ಇಷ್ಟೊಂದು ಕಟ್ಟಿಗೆ ಆರು ಹಾಕಿದ್ದೀನಿ ರೀ. ಬಿಸಿಲು ಬಿದ್ದಿದ್ರಿ ಇವತ್ತು. ಅದಕ್ಕೆ ಇವರು ಹಸುಗಳಿಗೆ ಮೇವು ಹಾಕಿ ಬರ್ತೀನಿ ಅಂಥೇಳಿ ಹೋಗ್ಲಕತ್ತಾರ ನೋಡಿರಿ. ಅಲ್ಲಿ ಹಸುಗಳಿಗೆ ಮೇವು ಹಾಕಿ ಬರ್ತೀನಂತ ಹೋದ್ರು ರೀ ಅವರು. ನಾನು ಇವಾಗ ಕಳೆ ತೆಗ್ದೀನಿ ನೋಡಿರಿ, ನೋಡ್ಬೋದು ನೀವು. ನೋಡಿರಿ ಇಲ್ಲೆಲ್ಲ ಗಿಡಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ರೀ. ಕಳೆ ಎಲ್ಲ ತೆಗೆದ್ಮ್ಯಾಗ ನೋಡಿರಿ ಬುಡದಲ್ಲೇ ಎಲ್ಲನೂ ಕಳೆ ತೆಗ್ದಿಂದು ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಕತ್ತದ್ರಿ. ನಮ್ಮ ಮಕ್ಕಳು ಸರಿಯಾಗಿ ವಿಡಿಯೋ ಮಾಡಿಲ್ಲ ರೀ ಸ್ನೇಹಿತರೆ, ಎಲ್ಲರೂ ಕೂಡ ಕ್ಷಮಿಸ್ರಿ ಸ್ನೇಹಿತರೆ. ನೋಡ್ರಿ, ಕಾಮಕಸ್ತೂರಿ ಗಿಡ ಅಂತಾರಂತ್ರಿ, ನನಗೂ ಅಷ್ಟೊಂದು ಗೊತ್ತಿಲ್ಲ ರೀ. ಬಟ್ಟೆ ಎಲ್ಲನೂ ಇಲ್ಲಿ ಒಗೆದು ಹಾಕಿದ್ದೀನಿ ರೀ ಸ್ನೇಹಿತರೆ. ಇವತ್ತು ಬಿಸಿಲು ಬಿದ್ದದ್ರಿ, ನಿನ್ನೆ ಒಗ್ಯಕ್ಕೆ ಆಗಲಿಲ್ಲ ರೀ. ಅದಕ್ಕೆ ಇವತ್ತು ಅಷ್ಟು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಬಿಸಿಲಿಗೆ ಆರ ಹಾಕಿದ್ದೀನಿ ರೀ. ಇವಾಗ ಹುಲ್ಲು ತುಂಬಬೇಕಂತಂದ್ರಲ್ರಿ, ಅದಕ್ಕೆ ನಮ್ಮ ಮನೆಯವರು ಹುಲ್ಲು ತುಂಬ್ತಾ ಇದ್ದಾರೆ ರೀ. ನಾನು ಕೂಡ ತುಂಬೇಕ್ರಿ. ಇನ್ನೂ ನಾನು ಈ ಕಡೆ ಬಂದರೆ ತುಂಬಕ್ಕೆ ಹೋಗಲಿಲ್ಲ ರೀ ಸ್ನೇಹಿತರೆ. ಅಲ್ಲೇ ನಮ್ಮ ಮಕ್ಕಳು ಕೂಡ ಆಡ್ತಾ ಇದ್ದಾರೆ ನೋಡಿರಿ. ಅದಕ್ಕೆ ಅಜ್ಜ ಅವ್ರು ಬಂದಾರ ರೀ, ಅವ್ರು ಒಂದಿಬ್ಬರು ಕೂಲಿದವ್ರು ಬಂದಾರೆ. ನಮ್ಮ ಮನೆಯವ್ರು ಕಲಿತು ತುಂಬ್ತಾ ಇದ್ದಾರೆ ನೋಡ್ರಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್.